ಹಲೋ ಫುಡ್ ಲವರ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಇನ್ನೊಂದು ಒಂದೊಳ್ಳೆ ರೆಸಿಪಿ ತೋರಿಸ್ತಾ ಇದ್ದೀನಿ ನಿಮಗೆ. ಅದೇನಪ್ಪಾ ಅಂತಂದ್ರೆ hesarubele payasa. ಈ hesarubele payasa ಈ ಬೇಸಿಗೆಗಾಲದಲ್ಲಿ ತಿಂದ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾ ತಂಪು ಕೊಡುತ್ತೆ. ಸೊ ತುಂಬಾ ಒಳ್ಳೇದು ಆರೋಗ್ಯಕ್ಕೆ ತಿನ್ನೋದ್ರಿಂದ. ಇನ್ನೊಂದೇನಾದ್ರೂ ಸ್ಮಾಲ್ ಫಂಕ್ಷನ್ಸು, ಇಲ್ಲಾಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ಆ ಥರ ಏನಾದ್ರೂ ಚಿಕ್ಕ ಚಿಕ್ಕ ಫಂಕ್ಷನ್ಗೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಏನಾದ್ರು ದೇವ್ರಿಗೆ ಬೇಗ ನೈವೇದ್ಯ ಮಾಡ್ಬೇಕಪ್ಪ ಅಂತಂದ್ರೆ ಸೊ ಮಾಡ್ಕೊಳ್ಳೋಕೆ ತುಂಬಾ ಈಸಿ ಆಗುತ್ತೆ. ಈಗ ಹೇಗ್ ಮಾಡೋದು ಅಂತ ನೋಡೋಣ. ನಾನು ಇಲ್ಲಿ ತೋರಿಸ್ತಾ ಇರೋ ಒಂದು ಬೌಲ್ ತುಂಬ hesarubele ಹಾಕ್ಬಿಟ್ಟು ಒಂದ್ ಎರಡು ಮೂರು ಸಲ ವಾಶ್ ಮಾಡಿ ಅದೇ ಒಂದು ಬೌಲ್ ತುಂಬ ನೀರನ್ನ ಬೇಳೆಗೆ ಹಾಕ್ಬಿಟ್ಟು ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದವರೆಗೂ ನೆನೆಸಿ. ಇದು ಆಲ್ರೆಡಿ ನೆಂದಿದೆ, ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನೆಂದ್ರೆ ಸಾಕಾಗುತ್ತೆ. ಈಗ ಒಂದ್ ಸ್ಟವ್ ಮೇಲೆ ಒಂದ್ ಬಾಣ್ಲಿ ಇಟ್ಕೊಂಡು ಸೊ ಗೋಡಂಬಿ, ಬಾದಾಮಿ ಹಂಗೇನೆ ಒಣ ದ್ರಾಕ್ಷಿ ಹಾಕ್ಬಿಟ್ಟು ಒಂದು ಟೇಬಲ್ ಸ್ಪೂನ್ ವರ್ಗುನು ತುಪ್ಪ ಹಾಕ್ಬಿಟ್ಟು ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದೆಲ್ಲದನ್ನು ಫ್ರೈ ಮಾಡಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ. ಈ ರೀತಿ ಕಲರ್ ಬಂದಾದ್ಮೇಲೆ ಸೊ ಇದನ್ನ ನೀವು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಅದಾದ್ಮೇಲೆ ಅದೇ ಬಾಣ್ಲಿಗೆ ನೀವು ಬೇಳೆ ತಗೊಂಡಿರುವಂತ ಬೌಲಲ್ಲಿ ಮೂರ್ ಬೌಲ್ ಆಗಷ್ಟು ನೀರ್ ಹಾಕಿ ಅದೇ ಬಾಣ್ಲಿಗೆನೆ ಸೊ ನೀರ್ ಹಾಕ್ಬಿಟ್ಟು ನೀರು ಕುದಿ ಬರೋ ತನಕನು ಸೊ ಉರಿನ ಇಡಿ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಒಂದು ಬೌಲ್ ಬೇಳೆಗೆ ನೀವು ಮೂರ್ ಬೌಲ್ ಆಗಷ್ಟು ನೀರನ್ನ ಹಾಕಿ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಒಂದ್ ಬೌಲ್ ಆಗಷ್ಟು ಹಾಲನ್ನ ಹಾಕೋಣ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದ್ ಸ್ಟವ್ ಮೇಲೆ ಪಾತ್ರೆನ ಇಟ್ಬಿಟ್ಟು ಒಂದ್ ಬೌಲ್ ಬೇಳೆಗೆ ಒಂದ್ ಬೌಲ್ ಆಗಷ್ಟು ಬೆಲ್ಲನ ಹಾಕಿ ಒಂದ್ ಕಾಲ್ ಬೌಲ್ ಆಗಷ್ಟು ನೀರನ್ನ ಹಾಕಿ ಬೆಲ್ಲನ ಕರಗಿಸ್ಕೊಳ್ಳಿ. ಸೊ ಪಾಕ ಬರೋ ಅವಶ್ಯಕತೆ ಇಲ್ಲ, ಬೆಲ್ಲ ಜಸ್ಟ್ ಕುದ್ರೆ ಸಾಕಾಗುತ್ತೆ, ಬೆಲ್ಲ ಕರಗಿದ್ರೆ ಸಾಕಾಗುತ್ತೆ. ಸೊ ಬೆಲ್ಲ ಕರಗೋ ತನಕ ನೀವು ಸ್ವಲ್ಪ ಕುದಿ ಇಟ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕುದಿ ಬಿದ್ಮೇಲೆ ಬೆಲ್ಲ ಜಸ್ಟ್ ಕರಗದ್ಮೇಲೆ ಆಫ್ ಮಾಡಿದ್ರೆ ಸಾಕಾಗುತ್ತೆ. ಪಾಕ ಬರೋ ಅವಶ್ಯಕತೆ ಇಲ್ಲ, ಮತ್ತೆ ಪಾಕ ಬಂದ್ರೆ ಬೆಲ್ಲ ಗಟ್ಟಿ ಆಗುತ್ತೆ. ನೋಡ್ತಾ ಇದ್ರಲ್ಲ, ಕನ್ಸಿಸ್ಟೆನ್ಸಿ ನೀರಾಗಿದ್ರೆ ಪರವಾಗಿಲ್ಲ, ಬೆಲ್ಲ ಜಸ್ಟ್ ಕರಗಿದ್ರೆ ಸಾಕು. ಅದಾದ್ಮೇಲೆ ನೆಕ್ಸ್ಟ್ ನೀರ್ ಕುದಿ ಬಿದ್ದಿದೆ, ಬಾಣ್ಲಿಗೆ ಹಾಕಿರೋ ನೀರು. ಇವಾಗ ನಾವು ಮುಂಚೆನೆ ನೆನ್ಸಿಟ್ಕೊಂಡಿರುವಂತ ಬೇಳೆನ ಹಾಕೋಣ. ಬೇಳೆ ಹಾಕ್ಬಿಟ್ಟು ನೀವು ಒಂದ್ ಹತ್ತು ಹತ್ತರಿಂದ ಹದಿನೈದು ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ನೀಟಾಗಿ ಬೇಳೆ ಬೇಯುತ್ತೆ. ಒಂದ್ ಹತ್ತು ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. ಮೀಡಿಯಂ ಫ್ಲೇಮ್ ಅಲ್ಲಿ ಇಲ್ಲ, ಹೈ ಫ್ಲೇಮ್ ಅಡ್ಜಸ್ಟ್ ಮಾಡ್ಕೊಂಡು ಬೇಯಿಸ್ಕೊಳ್ಳಿ ಬೇಳೆನ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಬೇಳೆ ಬಂದ್ಬಿಟ್ಟು ಒಂದ್ ಮುಕ್ಕಾಲ್ ಪರ್ಸೆಂಟು ಬೆಂದಿದೆ ಅಂತಂದಾಗ ಸೊ ಈ ರೀತಿಯಾಗಿ ಇಟ್ಕೊಂಡು ನೋಡಿದಾಗ ಪೂರ್ತಿಯಾಗಿ ಬೇಯ್ದಿರ ಒಂದು ಮುಕ್ಕಾಲ್ ಪರ್ಸೆಂಟ್ ಅಷ್ಟು ಬೆಂದಿದ್ರೆ ಸಾಕಾಗುತ್ತೆ. ಸೊ ಈ ರೀತಿ ಕೈಯಲ್ಲಿ ಹಿಚ್ಕಿ ನೋಡಿದಾಗ ಒಂದ್ ಪೂರ್ತಿ ಹಿಟ್ ಹಿಟ್ ಆಗ್ದಿರ ಒಂಚೂರು ಗಟ್ಟಿಯಾಗಿದ್ದಾಗ ನೀವು ಇವಾಗ ಬೆಲ್ಲ ನಾವು ಸೋಸಿಟ್ ಸೋಸ್ಬಿಟ್ಟು ಇದಕ್ಕೆ ಬೆಲ್ಲದ ನೀರನ್ನ ಹಾಕ್ಬೇಕು. ಸೊ ಈ ರೀತಿಯಾಗಿ ಬೆಲ್ಲದ ನೀರನ್ನ ಹಾಕೊಳ್ಳಿ, ನೀವು ಸೋಸ್ಕೊಂಡು ಹಾಕೊಳ್ಳಿ. ಸೊ ಕಸ ಗಿಸ ಇರುತ್ತಲ್ವಾ, ಡೈರೆಕ್ಟ್ ಆಗಿ ಹಾಕಕ್ ಹೋಗ್ಬಿಡಿ. ಸೊ ಇವಾಗ ಇದನ್ನ ಬೆಲ್ಲದ ನೀರ್ ಹಾಕಾದ್ಮೇಲೆ ನೀಟಾಗಿ ಎಲ್ಲದು ಕಲ್ಸ್ಬಿಟ್ಟು ಒಂದ್ ಮೂರ್ ನಿಮಿಷದವರೆಗೂ ಕುದಿಯಕ್ ಬಿಡಿ ಬೇಳೆನ. ಒಂದ್ ಮೂರು ಇಲ್ಲ ಅಂದ್ರೆ ಒಂದ್ ಐದ್ ನಿಮಿಷದವರೆಗೂ ಕುದಿಯಕ್ ಬಿಡಿ. ಅದಾದ್ಮೇಲೆ ಒಂದ್ ಬೌಲ್ ಆಗಷ್ಟು ಹಾಲನ್ನ ಹಾಕಿ, ಸೊ ಇದು ಬಂದ್ಬಿಟ್ಟು ಲಾಸ್ಟ್ ಅಲ್ಲಿ ಹಾಕಿ ಹಾಲ್ ಬಂದ್ಬಿಟ್ಟು.
ಹಾಲು ಹಾಕಿ ನೀಟಾಗಿ ಕಲಸಿ ಬೇಳೆ ಹಾಗೇನೆ ಹಾಲನ್ನು. ಸೊ ಇವಾಗ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರುವಂಥ ಸೊ ಡ್ರೈ ಫ್ರೂಟ್ಸ್ನ ಹಾಕಿ, ಡ್ರೈ ಫ್ರೂಟ್ಸ್ ಹಾಕಾದ್ಮೇಲೆ ಒಂದು ನಾಲ್ಕರಿಂದ ಐದು ಏಲಕ್ಕಿನ ನೀಟಾಗಿ ಸಣ್ಣದಾಗಿ ಜಜ್ಜಿಬಿಟ್ಟು ಸೊ ಇದಕ್ಕೆ ಸೇರಿಸಿ. ಸೊ ಫ್ಲೇವರ್ ಅನ್ನೋದು ತುಂಬ ಸಖತ್ತಾಗಿ ಬರುತ್ತೆ ಇದು ಹಾಕೋದ್ರಿಂದ. ಸೊ ಈಗ ಇದನ್ನೆಲ್ಲ ಹಾಕ್ಬಿಟ್ಟು ನೀವು ಒಂದು ಟೇಬಲ್ ಸ್ಪೂನ್ ಹಾಕೋಷ್ಟು ತುಪ್ಪ ಹಾಕ್ಬಿಟ್ಟು ಒಂದು ಐದರಿಂದ ಆರು ನಿಮಿಷದವರೆಗೂ ಸೊ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಕುದಿಯೋದಕ್ಕೆ ಬಿಡಿ. ಆ ಅರೋಮ ನಮಗೆ ಕಲಿಸ್ತಾ ಇದ್ದಂಕ್ಲೇನೆ ಮೂಗಿಗೆ ಹಂಗೆ ತಟ್ತಾ ಇರುತ್ತೆ, ಅಷ್ಟು ಸಖತ್ತಾಗಿ ಬರುತ್ತೆ ಟೇಸ್ಟು. ಸೊ ಈ ಸಮ್ಮರಲ್ಲಿ hesarubele ಎಷ್ಟು ತಿಂದ್ರೆ ಬಾಡಿಗೆ ಅಷ್ಟು ತಂಪು ಕೊಡುತ್ತಂತೆ, ತುಂಬಾ ಒಳ್ಳೆಯದು. ಸೊ ನೀವು ಈ ಮನೆಯಲ್ಲಿ ಈ ಸಲ ಟ್ರೈ ಮಾಡಿಬಿಟ್ಟು ಖಂಡಿತವಾಗ್ಲೂ ಯಾವ ರೀತಿಯಾಗಿ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸ ರೆಸಿಪಿ ಯಾವ್ದಾದ್ರು ಬೇಕಿದ್ರೆ ಅದನ್ನು ಕಮೆಂಟ್ ಮಾಡಿ. ದಯವಿಟ್ಟು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಫ್ರೆಂಡ್ಸ್, ಪ್ಲೀಸ್ ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ನೀವು ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅದೇ ರೀತಿ ಮಾಡೋದ್ರಿಂದ ನಾನು ನೆಕ್ಸ್ಟ್ ಮಾಡೋ ರೆಸಿಪಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ thank you ಎಲ್ರಿಗೂ.